ಹಾಂ ಹಾಂ ಹದಿನಾರಕ್ಕೆ ಇಟ್ಟಿದ್ದೀನಿ.
ಅದು
ಒಂದೇ ರಿಮೋಟ್ ಅಂತ ಅದನ್ನು ಸೇಮ್ ಬರ್ತಾ ಇಲ್ಲ, ಅವಾಗ ಬರ್ತಾ ಇದೆ.
ಮಾಡಿದ್ರಾ? ಅದು ನೋಡ್ರಿ, ಹದಿನಾರು ಆಗಿದೆ ಅದು.
ಅಲ್ಲಿ ತೋರಿಸ್ತಾ ಇಲ್ಲ, ಹದಿನಾರಿಗೆ ಇಟ್ಟಿದ್ದೀನಿ. ಅದು ಒಂದೇ.
ಅಲ್ಲೇ ಮಾಡಿ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಕೆಲಸ ಮಾಡಿ ನೂರು ವರ್ಷ ಈ ವರ್ಷಕ್ಕೆ. ಈ ಸಂದರ್ಭದಲ್ಲಿ ಅದರ ನೆನಪಿಗೋಸ್ಕರ ನಾವು ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಗಾಂಧಿ ಭಾರತ್ ಅಂತೇಳಿ ಒಂದು ವರ್ಷ ಇದು ಈ ಮುಂದಿನ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ಗಾಂಧಿ ಭಾರತ್ ಅಂತೇಳಿ ಒಂದು ವರ್ಷವನ್ನು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿಯ ಆದೇಶ ನಮ್ಗೆ ಬಂದಿದೆ. ಆ ಸಂದರ್ಭದಲ್ಲಿ ಏನು ಗಾಂಧಿ ಜಯಂತಿ ಅಕ್ಟೋಬರ್ ಎರಡನೇ ತಾರೀಕು ನಾಳೆ ಎಲ್ಲ ನಾಡ್ದಿದೆ. ನಾವು ಶಿವಪ್ಪನಾಯಕ ಪ್ರತಿಮೆಯ ಸರ್ಕಲ್ನಿಂದ, ತಾಲೂಕು ಆಫೀಸ್ ಸರ್ಕಲ್ನಿಂದ ಒಂದು ಪ್ರಭಾತ್ ಪೇರಿಯನ್ನು ನಡೆಸಬೇಕು. ಆ ಪ್ರಭಾತ್ ಪೇರಿಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಜೊತೆಗೆ ನಮ್ಮೆಲ್ಲ ಸಾರ್ವಜನಿಕರಿಗೂ ಮತ್ತು ಪಕ್ಷಾತೀತವಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಗಾಂಧೀಜಿ ಎಲ್ರಿಗೂ ಸೇರಿದವರು. ಹಾಗಾಗಿ ಅವತ್ತು ನಮ್ಮ ಪಕ್ಷದ ಧ್ವಜ ಇಟ್ಕೊಂಡಿರಲ್ಲ ನಾವು, ಅವತ್ತು ನಮ್ಮ ರಾಷ್ಟ್ರ ಧ್ವಜವನ್ನು ನಾವು ಹಿಡಿದು ಈ ಒಂದು ಮೆರವಣಿಗೆಯನ್ನು ಮಾಡ್ತಾಯಿದ್ದೀವಿ. ಆ ಸಂದರ್ಭದಲ್ಲಿ ಆ ಮೆರವಣಿಗೆ ಮಾಡೋವಂಥ ಸಂದರ್ಭದಲ್ಲಿ ನಾವು ನಮ್ಮೆಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಎಲ್ರಿಗೂ ಹೇಳಿದ್ದೀವಿ, ಎಲ್ಲರೂ ತಮ್ಮ ತಮ್ಮ ಸ್ನೇಹಿತರುಗಳನ್ನು ಕರ್ಕೊಂಬನ್ನಿ, ಇವತ್ತು ಮಹಾತ್ಮ ಗಾಂಧೀಜಿಯವರ ನೆನಪುಗಳನ್ನು ನಾವು ಮಾಡ್ಕೊಬೇಕಾಗುತ್ತೆ. ಅವರು ಏನು ನಮಗೆ ಸ್ವಾತಂತ್ರ್ಯ ಕೊಡಿಸೋದಕ್ಕೆ ಅಹಿಂಸೆ ಮೂಲಕ ನಮ್ಗೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ, ಆ ನೆನಪನ್ನು ನಾವು ಮಾಡ್ಕೊಬೇಕಾಗಿದೆ. ಯಾಕೆಂದರೆ ಈ ಇತ್ತೀಚಿನ ದಿನಗಳಲ್ಲಿ ಬರೀ ಹಿಂಸೆನೇ ಆಗ್ತಾ ಇರ್ತದೆ. ಆ ಹಿಂಸೆ ಆಗ್ಕೂಡ್ದು. ನಮಗೆ ಅಹಿಂಸೆ ಮೂಲಕ ನಾವು ಏನು ಸ್ವಾತಂತ್ರ್ಯವನ್ನು ಪಡೆದಿದ್ವಿ, ಆ ಸ್ವಾತಂತ್ರ್ಯವನ್ನು ನಾವು ಅದನ್ನು ನೆನಪು ನೆನಪು ಮಾಡ್ಕೊಳ್ಳೋಂಥ ಒಂದು ಸಂದರ್ಭ ಇದು. ಹಾಗಾಗಿ ಅವತ್ತು ನಮ್ಮ ಗಾಂಧಿ ಜಯಂತಿಯಂದು ಕೆ ಪಿ ಸಿ ಸಿಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಆ ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದ ನೇರ ಪ್ರಸಾರ ನಮ್ಮ ಎಲ್ಲ ಕಡೆಯೂ, ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲ ಪ್ರತಿ ಬ್ಲಾಕಲ್ಲೂ ನಮ್ಗೆ ಈ ಗಾಂಧಿ ಜಯಂತಿನ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಆ ಕಾರ್ಯಕ್ರಮವನ್ನು ನೇರವಾಗಿ ನಮ್ಮೆಲ್ಲ ನಮ್ಮ ಕಾ ಸಭೆಯಲ್ಲಿರೋಂಥವ್ರಿಗೆಲ್ಲ ಇದು ಅದನ್ನು ತೋರ್ಸೋಕ್ಕೋಸ್ಕರ ಆ ಲಿಂಕನ್ನು ಕೊಡ್ತಾ ಇದ್ದಾರೆ ನಮಗೆ. ಅದು ನಾವು ಇಲ್ಲಿ ನಾವು L E D T V ಹಾಕಿ ಅದನ್ನು ನಮ್ಮ ಯಾರ್ಯಾರು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಅವ್ರಿಗೆ ವೀಕ್ಷಣೆ ಮಾಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಆದ್ದರಿಂದ ಈ ಒಂದು ಏನು ನಮ್ಮ ಗಾಂಧೀಜಿ ಕಾರ್ಯಕ್ರಮ ಇದೆ, ಗಾಂಧಿ ಜಯಂತಿ ಅಂತ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಗಾಂಧಿ ನಡಿಗೆ ಅಂತ ಏನು ಹೆಸರಿಟ್ಟಿದ್ದಾರೆ.
ಗಾಂಧಿ ನಡಿಗೆ.
ಆ ಗಾಂಧಿ ನಡಿಗೆಯಲ್ಲಿ ಎಲ್ಲರೂ ಭಾಗವಹಿಸ್ರಿ. ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿಕೊಂಡು ಗಾಂಧೀಜಿಯವರ ನೆನಪು ಮಾಡ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ತಮ್ಮ ಮೂಲಕ ನಾನು ಸರ್ವರಿಗೂ ಈ ಒಂದು ಕಾ ಮೆರವಣಿಗೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಾನು ಮನವಿ ಮಾಡ್ತಾಯಿದ್ದೀನಿ. ಏನು ಇವತ್ತು ತಾಲೂಕು ಆಫೀಸ್ ಸರ್ಕಲಿಂದ ಅಮೀರ್ ಅಹಮದ್ ಸರ್ಕಲ್ಲು, ಅಮೀರ್ ಅಹಮದ್ ಸರ್ಕಲಿಂದ ಗೋಪಿ ಸರ್ಕಲ್ಲು, ಗೋಪಿ ಸರ್ಕಲಿಂದ ನಮ್ಮ ಕಚೇರಿವರೆಗೂ ಮೆರವಣಿಗೆ ಬರ್ತದೆ. ನಮ್ಮ ಕಚೇರಿಯಲ್ಲಿ ಮೇಲ್ಗಡೆ ಆ ಒಂದು ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಮನವಿ ಮಾಡ್ತಾಯಿದ್ದೀನಿ.